ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ತಾಲೂಕು ಪಂಚಾಯತ್ ಕಾರ್ಯಾಲಯ ಹುನಗುಂದ್ ಹುನಗುಂದ್ ನಗರದ ಶ್ರೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಈ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಕಂಪಲ್ಸರಿ ಹೇಳ್ತೀನಿ ನಾನು, ಈ ವಾರದಾಗ ಚೆಕ್ ಮಾಡ್ತೀನಿ ನಾನು. ನಿಮ್ಮ ಎಲ್ಲೆಲ್ಲ ಶುದ್ಧ ಕುಡಿಯುವ ಘಟಕ ಕೊಟ್ಟಿನಿ, ನಿಮ್ಮ ನಗರ ಪ್ರದೇಶ ಇರ್ಬೋದು, ಅದು ಗ್ರಾಮೀಣ ಇರ್ಬೋದು. ಏನ್ರಿ ನೀವು ಚೀಫ್ ಆಫೀಸರ್, ಕಮಿಷನರ್ ಎಲ್ಲ ಕಡೆ ಕಂಪಲ್ಸರಿ ಬೋರ್ಡ್ ಅನ್ನು ಹಾಕ್ಬೇಕು. ಯಾರು ಅನುದಾನದಾಗ ಯಾವಾಗ ಕೊಟ್ಟಿತ್ತು, ಆ ವರ್ಷದ ಯಾವ ಸಾಲಿನಲ್ಲಿ ಕೊಟ್ವಿ ಅನ್ನೋದು ಬರೆದು ಬೋರ್ಡ್ ಹಾಕಿ ಫೋಟೋ ಹಾಕಿ ಚಂದಾಗ ಮುಖ್ಯಮಂತ್ರಿಗಳದು ನಾನು ಫೋಟೋ ಹಾಕೊಂಡು ಎಲ್ಲ ಕಡೆ ನಾವು ಅನುದಾನ ಕೊಟ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಿ ಯಾವನೋ ಹಚ್ಚಿದ ಯಾವನೋ ತೆಗಿಸಿದ ಅಂದ್ಕೊಳ್ಳಿ ಬೋರ್ಡ್ ಹಾಕಿ ತೆಗಿತೀರೋ, ಕಂಪ್ಲೇಂಟ್ ಕೊಡ್ರಿ ಹೋಗಿ. ಬಸ್ ಸ್ಟ್ಯಾಂಡ್ ಬೋರ್ಡ್ ಹಾಕಿ. ಏ ಪಿ I D ಅವ್ರೆ, ನೀವು ಮಾಡಿರೋ ಕೆಲಸ bus stand Gudur bus stand Gudur bus stand board ಹಾಕ್ರಿ ಹೋಗಿ ನಾಳೆ. ನಿಮ್ ನಾನ್ ನಿಮಗ್ ಕೊಟ್ಟದ್ದು ಅನುದಾನ ಅದನ್ನ. ನಿಮ್ಮ ಇಲಾಖೆ ಅಂದ್ರೆ ಯಾವ್ಯಾವ ಬಸ್ ಸ್ಟ್ಯಾಂಡ್ ಆಗ್ಯಾವ, ಎಲ್ಲೆಲ್ಲಿ ಆಗ್ಯಾವ ತೆಗೀರಿ ಎಲ್ಲ. ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟರೊಳಗೆ ಎಷ್ಟು ಕೊಟ್ಟೆ, ಈಗ ಎಷ್ಟು ಕೊಟ್ಟಿನಿ, ಕಂಪಲ್ಸರಿ ಎಲ್ಲ ಬೋರ್ಡ್ ಹಾಕ್ರಿ. ಅನುದಾನ ಕೊಡೋರು ನಾವು, ಅಲ್ಲಿ ಬೋರ್ಡ್ ಹಾಕಲ್ಲ, ಏನಿಲ್ಲ, ಮೇಂಟೈನ್ ಮಾಡೋದಿಲ್ಲ. ಈಗ ನೋಡ್ರಿ, ಅವ್ರದ್ದೊಂದು ಓವರ್ ಟ್ಯಾಂಕಿಂಗ್ ಜಾಗ ಕೊಡ್ತಾರೆ, ಇಮಿಡಿಯೇಟ್ ಜಾಗ ತಗೊಂಡು ಅಲ್ಲಿ ಓವರ್ ಟ್ಯಾಂಕ್ ಮಾಡ್ಕೊಡ್ರಿ ಕಂಪಲ್ಸರಿ. ಸದಸ್ಯರು ಹೇಳ್ತಾ ಇದ್ದಾರೆ,
ಡೈಲಿ ಡೈಲಿ ಎರಡು ಟ್ಯಾಂಕ್ ತುಂಬಿಸ್ಕೊಡೋ ಸರ್, ಎರಡು ಟ್ಯಾಂಕ್.
ಅಲ್ಲೇನೋ ಓವರ್ ಟ್ಯಾಂಕ್ ಮಾಡ್ಬೇಕಂತ, ಅದು ಯಾವ್ದಕ್ಕೆ ಯಾಕೆ ಯಾಕೆ ಡಿಲೇ ಆಗಿದ್ರು?
ಇಲ್ಲ ಸರ್, ಪಾಪ್ಯುಲೇಷನ್ ಪ್ರಕಾರ ಜೆ ಜೆ ಒಂದು ಟ್ಯಾಂಕ್ ಸರ್, ಒಂದು ಎಸ್ ಡಿ ಟ್ಯಾಂಕ್ ಐತೆ ಸರ್.
ಹ್ಮ್
ಎಸ್ ಡಿ ಕಂಪ್ಲೀಟ್ ಆಗೈತೆ ಸರ್. ರಾಶಿ ಮೇಲೆ ಒಂದೇ ಕನೆಕ್ಷನ್ ಕೊಡ್ಬೇಕು ಸರ್. ಆ ಕಡೆ ಜೆ ಜೆ ಜಾಗ ಬಿಟ್ಟಿದ್ದು ಚಾಲು.
ಏ ಜಾಗ ಕೊಟ್ಟಿಲ್ಲ ಅಂತ ಕೊಟ್ಟಿಲ್ಲ ಪಂಚಾಯತ್. ಏ ಎಲ್ಲದನಪ್ಪ ಪಿ ಡಿ ಒ?
ಸಂತೆ ಕಂಪ್ಲೀಟ್ ಸರ್.
ಆಯ್ತಪ್ಪ, ನೀ ಯಾವಾಗ ಕೊಟ್ಟಿ?
ನಾ ಬರೋಕ್ಕಿಂತ ಮೊದಲೇ ಕೊಟ್ಟ ಸರ್.
ಮೈಕ್.
ಮೈಕ್ ಇಟ್ಕೊಂಡು ಮಾತಾಡಪ್ಪ.
ನಾ ಬರೋಕ್ಕಿಂತ ಮೊದಲೇ ಕೊಟ್ಟ ಸರ್.
ಹಾ, ಮತ್ತೆ ಯಾಕೆ ಚಲೋ ಇನ್ನ ತನಕ? ಏ ಯಾಕಪ್ಪ ಅವ್ರು ಯಾವಾಗ ಕೊಟ್ರಂತ?
ಅದು ಕೊಟ್ಟದ್ದು ಎಸ್ ಡಿ ಬೆಳಗಿಂದು ಅದು ಮುಗಿಸಿ ಸರ್.
ಹಾ,
ಇನ್ನೊಂದು ಟ್ಯಾಂಕಿಂಗ್ ಕೊಡ್ಬೇಕು ಸರ್. ನೀವು ಒಂದೂವರೆ ಲಕ್ಷದ ಎರಡು ಟ್ಯಾಂಕ್ ಅದ ಸರ್. ಒಂದು ಜೆ ಜೆ ಒಂದು ಟ್ಯಾಂಕ್ ಐತೆ ಸರ್, ಒಂದು ಎಸ್ ಡಿ.
ಏ ಈಗ ಇನ್ನೊಂದು ಜಾಗ ಇದೆಯಲ್ಲ ನಿನ್ನ ಹತ್ರ, ಆಯ್ತಾ? ತಕ್ಷಣ ಜಾಗ ಕೊಡು. ನಿಂದ ಕುಡಿ ನೀರಿನ ಪರಿಸ್ಥಿತಿ ಏನೈತಿ ನಿಮ್ಮ ಪಂಚಾಯತಿದು?
ಈಗ ಮಲ್ಟಿಗ್ರೇಡ್ ಸ್ಕೀಮ್ ನೀರು ಚಲೋ ಇದೆ ಸರ್.
ಹಾ
ಮತ್ತು ಬೋರಿನ ಕೆರೆಯನ್ನು ಬೋರ್ ಇದ್ದು ಸರ್, ಅವನು ಚಲೋ ಮಾಡಿ ಸರ್.
ಹಾ, ನೀರು ಏನ್ ತೊಂದ್ರೆ ಇಲ್ಲ?
ಈಗ ಅಂತಂದ್ರೆ ಸರ್, ಇನ್ನೊಂದೆರಡು ಪಾಯಿಂಟ್ ಬೇಕು ಸರ್. ಇನ್ನೊಂದೆರಡು ಪಾಯಿಂಟ್ ಬೇಕು ಸರ್.
ಇನ್ನೂ ಒಂದೆರಡು ಪಾಯಿಂಟ್ ಹಾಕ್ಬೇಕಾ? ಬೋರ್ವೆಲ್ ಎಲ್ಲಿ ಉಳಿಸ್ತೀವಿ?
ಚಿಕ್ಕನಾಳ್ ಒಳಗಸ್ತ ಸರ್.
ಹಾ
ಚಿಕ್ಕನಾಳ್ ಒಳಗಸ್ತ ಸರ್.
ಹಾ ಹಾ ಅಲ್ಲಿಂದ ತರ್ತೀರಾ ನೀರು?
ಮತ್ತು ಅಲ್ಲಿ ಒಂದು ಶುದ್ಧ ಕುಡಿಯೋ ಘಟಕ ಐತೆ ಸರ್, ಮತ್ತು ಬೇಕೇ ಬೇಕು ಸರ್.
ಅದು ರಿಪೇರಿ, ಈ ಶುದ್ಧ ಕುಡಿಯುವ ಘಟಕ ರಿಪೇರಿ ಆದ ಆಗ್ಯಾವಿಲ್ಲ?
ಹಾಗೆ ಆಗಿದೆ ಸರ್.
ಎರಡು ರೆಡಿ.